Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ನೀವು ಗುಲಾಬಿ ಬಣ್ಣದ ಹೂಗಳನ್ನು ನೋಡಿದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಗುಲಾಬಿ ಬಣ್ಣದ ಹೂಗಳನ್ನು ನೋಡುವುದನ್ನು ಒಳ್ಳೆಯ ಶಕುನ ಅಂತ ಹೇಳ್ಬೋದು. ಕನಸು ಅಂದರೆ ಪ್ರಣಯ ಮತ್ತು ಪ್ರೀತಿ. ಇನ್ನು ಇದರರ್ಥ ನಿಮ್ಮ ನಡವಳಿಕೆಯಲ್ಲಿ ನೀವು ಬದಲಾವಣೆಯನ್ನು ಮಾಡುತ್ತೀರಾ ಮತ್ತು ನೀವು ಹೆಚ್ಚು ಸ್ತ್ರೀತ್ವವಾಗಿ ಕಾಣಿಸಿಕೊಳ್ಳುವುದು. ಇನ್ನು ಕನಸು ಅಂದರೆ ನೀವು ಹೆಚ್ಚು ತಮಾಷೆಯಾಗುತ್ತೀರಾ ಮತ್ತು ನೀವು ಪ್ರೀತಿಸುವ ಮತ್ತು ಗೌರವಿಸುವ ಜನರೊಂದಿಗೆ ಇದ್ದೀರಾ ಅಂತ ಅರ್ಥ. ಇನ್ನು ಗುಲಾಬಿ ಹೂಗಳ ಬಗ್ಗೆ ಕನಸು ಅಂದರೆ ನೀವು ತುಂಬ ಸೋಮಾರಿಯಾಗುತ್ತಿದ್ದೀರಾ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಇನ್ನು ಇದರರ್ಥ ನಿಮಗೆ ಅನುಭವವಿಲ್ಲದ ಕೆಲಸವನ್ನು ನೀವು ಮಾಡಲು ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಗುಲಾಬಿ ಹೂಗಳ ಬಗ್ಗೆ ಕನಸು ಕಾಣುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ ಗುಲಾಬಿ ಬಣ್ಣದ ಹೂಗಳ ಕನಸು ಮತ್ತು ಕನಸಲ್ಲಿ ನೀವೇನಾದರೂ ಬೇಜಾರಲ್ಲಿದ್ದೀರಿ ಅಥವಾ ಅಳುತ್ತಿದ್ದೀರಿ ಅಂದರೆ ಜನರು ನಿಮ್ಮ ಮುಗ್ಧತೆಯನ್ನು ಬಳಸಿಕೊಳ್ಳುತ್ತಾರೆ ಅಂತ ಅರ್ಥ. ಅಂದರೆ ನಿಮ್ಮಲ್ಲಿರುವ ಒಳ್ಳೆಯ ಗುಣಗಳನ್ನು ಅವರು ನಿಮಗೇನೆ ಮೋಸ ಮಾಡೋಕ್ಕೆ ಬಳಸ್ತಾ ಇದ್ದಾರೆ ಅಂತ ಅರ್ಥ. ಎರಡನೆಯದಾಗಿ ಗುಲಾಬಿ ಹೂಗಳ ಕನಸು ಮತ್ತು ನೀವು ಅದನ್ನು ಏನಾದರೂ ಸ್ವೀಕರಿಸುವುದು ಅಥವಾ ನಿಮ್ಮ ಕೈಯಲ್ಲಿ ಇಟ್ಕೊಂಡಿರುವ ಹಾಗೆ ಕನಸು ಕಾಣುವುದು ಅಂದರೆ ಇದರರ್ಥ ನೀವು ಹೆಚ್ಚು ಆಶಾವಾದಿಗಳು ಆಗಿರುತ್ತೀರಾ. ಇನ್ನು ಇದರರ್ಥ ಇದು ಯಶಸ್ಸನ್ನು ಕೂಡ ಸಂಕೇತಿಸುತ್ತೆ. ಇನ್ನು ನಿಮ್ಮ ಆಲೋಚನೆಗಳ ಬಗ್ಗೆ ಇತರರಿಗೆ ನೀವು ಸ್ಪಷ್ಟತೆಯನ್ನು ಕೊಡೋಕೆ ಸಾಧ್ಯವಾಗುತ್ತೆ ಅಂತ ಅರ್ಥ. ಮೂರನೆಯದಾಗಿ ಗುಲಾಬಿ ಬಣ್ಣದ ಹೂಗಳ ಕನಸುಗಳು ಮತ್ತು ಅವುಗಳು ಕೆಟ್ಟು ಹೋಗುವುದು ಅಂದರೆ ಅವುಗಳೇನಾದರೂ ನಾಶ ಆಗುವ ಹಾಗೆ ಕನಸು ಕಾಣುವುದು ಅಂದರೆ ಇದರರ್ಥ ನೀವು ಅವಾಸ್ತವಿಕ ಬೇಡಿಕೆಗಳನ್ನು ಅಥವಾ ಗುರಿಗಳನ್ನು ಹೊಂದಿದ್ದೀರಾ ಅಂತ ಅರ್ಥ. ಇನ್ನು ನಿಮ್ಮ ಮೆಚ್ಯೂರಿಟಿ ಇಲ್ಲದ ನಡವಳಿಕೆಯಿಂದಾಗಿ ನಿಮ್ಮ ಸಂಬಂಧದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಅರ್ಥ.
Audio Jungle.